ಇದು ನಾಯಕ ಸಭೆ ಪೂರ್ವಭಾವಿ ಅವ್ರದ್ದವ ಹೆಂಗೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಅಫಿಯರ್ಸ್ ಮೀಟಿಂಗ್ ಮಾಡಿದ್ದಾರೆ ಮಾನ್ಯ ಶಾಸಕರು ನಮ್ಮ ಅಚರಣೆ ಅಧ್ಯಕ್ಷ ನಾವೊಂದಿಗೆ ಮೀಟಿಂಗ್ ಮಾಡಿದ್ರು ಒಬ್ಬ ಸಂಗೀತರು ಯಾಕಂದರೆ ಈ ಸಲ ಮಾಡಲೇಬೇಕು ಅಂತ ಕೊಂಡು ಅದನ್ನು ತಗೊಂಡ್ಬಂದು ಹಂಡ್ರೆಡ್ ಫುಫೀಸ್ ಮಾಡ ಫಸ್ಟ್ ಟೈಮ್ ನನ್ನ ಫಸ್ಟ್ ಟೈಮ್ ಎಲ್ಲ ಸುಮಾರು ಅದನ್ನು ಮಾಡಿ ತೋರಿಸ್ತೀವಿ ನಾವು ಏನು ಅಂತ ನಮ್ಮ ಅಭ್ಯರ್ಥಿ ಏನು ಅಂತ ನಮ್ಮ ಪ್ರಭಾ ಜನತೆ ಆಶೀರ್ವಾದ ಮಾಡಿ ಅಚ್ಚುಕಟ್ಟಾಗಿ ಮಾಡಿಬಿಟ್ಟಿದ್ವಿ ಎರಡು ಮೂರು ಸಲ ಯಾಕೆ ಮಾಡಿಲ್ಲ ಅಂದರೆ ಯಾರಿಜು ಎಲ್ಲ ಮಾಡಿ ಎಲ್ಲ ವಕೀಲಿಗತ ಆಯ್ಯದಿಂದ ಸಂಗ್ರಹಿಸಿದಂಥ ದುಡ್ಡನ್ನು ಮಾಡಿ ಸುಮಾರು ಹದಿನೆಂಟು ಎಂಪೈಟ್ ಬಂದು ನಾನು ನಿಲ್ಲಿಸಿದ್ದೀನಿ ಕಾರಣ ಬಗೆಂದ ಸ್ವಲ್ಪ ಹೋಗ್ಬೋದು ಅದನ್ನು ಉದ್ಘಾಟನೆ ಮಾಡಿ ಅವ್ರ ಶಾಸಕರಿಗೆ ಹೇಳಿದರು ಮಾಡಿದ್ರು ಐ ತಿಂಕ್ ಸಮ್ ಸ್ಮಾಲ್ ಸುಮಾರು ಡಿಲೇ ಆಗಿದೆ ಅದನ್ನು ಮಾತಾಡಿಕೊಂಡು ಬೇಕು ಯೋಚನೆ ಕೊಟ್ಟಿದ್ದು ನೆಕ್ಸ್ಟ್ ಮಂತ್ ಯಾಕಂದರೆ ಇಪ್ಪತ್ತೇಳಕ್ಕೆ ಿಷ್ಟಿ ಫುಲ್ ಇಂಗ್ಲಿಷ್ ಯಾಕಂದ್ರೆ ಮೂವತ್ತು ಪಂಚಾಯತ್ ಮಕ್ಕಳು ಮಾಡಬೇಕು ಅಲ್ಲಿ ನಮ್ಮವರೇ ಸ್ವಲ್ಪ ಚೀಟಿಗಳು ಹಾಕ್ಕೊಂಡು ಒಬ್ಬೊಬ್ಬರಾಗಿ ನನಗೆ ಮಾಲಾರ್ಪಣ ಮಾಡಬೇಕು ಇಲ್ಲಿ ನಾವೇನು ಜಾಗ ಹೋಗಿದ್ದು ಕೇಳುವ ಮಟ್ಟಕ್ಕೆ ಕೆಂಪೆ ಕೋಟಿ ಕುಟುಂಬಸ್ಥರಿಲ್ಲ ಯಾಕಪ್ಪ ಅಂದರೆ ಆಮೇಲೆ ನಮ್ಮ ರೋಷನ್ ಹೇಳ್ದಂಗೆ ಪ್ರಕಾಶ್ ಹೇಳ್ದಂಗೆ ಜಾತ್ಯತೀತವಾದ ನಾಡಕ ಪ್ರಪಂಚದಲ್ಲಿ ಇದ್ದರೆ ನಮ್ಮ ನಾಟಕ ಎಲ್ಲ ಜನರು ಯಾಕಂದರೆ ನಾನೂರ ತೊಂಬತ್ತು ವರ್ಷಕ್ಕೆ ಮುಂಚೆನೆ ಯೋಗಿರೋ ಸ್ಮಾರ್ಟ್ ಸಿಟಿ ಆ ಸ್ಮಾರ್ಟ್ ಸಿಟಿಯನ್ನು ಮಾಡಿದಂಥ ಘನತೆ ನಮ್ಮ ಮೋದು ಎಬ್ಬೈ ಕೊಟ್ಟು ಸರ್ ಹೋಗುತ್ತೆ ಯಾಕಂದರೆ ಆವತ್ತೇ ಯಾವ ರೀತಿ ಟ್ಯಾಂಕ್ಸ್ ಕಟ್ಟಿದ್ದಾರೆ ಅಂದರೆ ಫೀಲ್ಡ್ ಅಂಡ್ ಡ್ರೋನ್ ಗ್ರಾವಿಟಿನಲ್ಲಿ ಹೋಗುವಂಥ ಮಕ್ಕದ ಆವಾಗ ಅತಿ ಇಷ್ಟ ಓ ಸೆವೆಂಟಿ ಇಯರ್ಸ್ ಬ್ಯಾಕ್ ಒಟ್ಟಿಂದು ಐನೂರ ನಾಲ್ಕು ಅರವತ್ತ ಇಪ್ಪತ್ತು ವರ್ಷ ವಯಸ್ಸು ಅದು ಮೈನಸ್ ಮಾಡಿದ್ದಾರೆ ಅನ್ನ ಮಹಾನ್ಭವರು ಜಾತ್ಯಾತೀತವಾಗಿ ಮಾಡುವಂಥ ನಾಯಿ ನಾವು ನಾನು ಫಸ್ಟ್ ಗರ್ಭಗಳು ಅದನ್ನು ಮಾಡಬೇಕಾದ್ರೆ ಆ ಲೋಕದಲ್ಲಿ ಎಲ್ಲ ಸಮುದಾಯಿಸಿ ಒಂದು ಪೀಸಿ ಮೀಟಿಂಗ್ ಮಾಡಿ ಹೇಳಿಕಪ್ಪ ಎಲ್ಲರೂ ಸಹಕಾರ ಬೇಕು ನಾನು ಸ್ಫೂರ್ತಿಯಾಗಿ ಅದನ್ನು ಸಹಾಯ ಮಾಡಿದ್ದಾರೆ ನಾನು ನನ್ನ ಶಾಸಕರ ಬಗ್ಗೆ ಮಾತಾಡಿದೆ ಉತ್ತಮ ಪರಿಶೀಲ ಮುಂಚೆ ಅಧ್ಯಕ್ಷೆಗೆ ಅಂತ ಹೋಗಿಕೊಂಡಿದ್ದೇನೆ ಹಂಗಾಗಿ ಈ ಸಲ ನೆಕ್ಸ್ಟ್ ಮಂತು ಟ್ವೆಂಟಿ ಸೆವೆಂತ್ ಅಂತಂದರೆ ಆಮೇಲೆ ನಲ್ನೂರು ಜನ ಇಪ್ಪತ್ತು ಇಪ್ಪತ್ತನೇ ತಾರೀಕು ನೆಕ್ಸ್ಟ್ ಬರುವ ತಿಂಗಳ ಇಪ್ಪತ್ತನೇ ತಾರೀಕು ಏನು ಒಂದು ಲಾಸ್ಟ್ ಟೈಮ್ ನಾವು ಹೆಂಗೆ ಮಾಡಿದ್ದೀವಿ ಅದೇ ಥರ ಮಾಡಬೇಕು ಅಂತ ನಮ್ಮ ಸಮುದಾಯದ ಒಗ್ಗಟ್ಟೆ ಸೇರಿಸ್ಕೊಂಡು ಏನು ಇವತ್ತು ನಮ್ಮ ಸ್ನೇಹಿತರು ಹಾಗೂ ಶಾಸಕರು ಇರುವಂಥ ಡೇಟನ್ನು ಅದನ್ನು ಪ್ರಸ್ತಾಪ ಮಾಡಿ ಒಂದು ತೀರ್ಮಾನ ತೀರ್ಮಾನ ತಗೊಳ್ಬೇಕು ಆವಾಗ ಅದನ್ನು ಮಾಡಬೇಕು ಅದಕ್ಕೆ ನಮ್ಮ ಆಚರಣ ಜಡಿತ ಸಂಹಿತಾಧ್ಯಕ್ಷರು ಹಾಗೂ ರಾಷ್ಟ್ರ ಅಧ್ಯಕ್ಷರು ಸಂಪೂರ್ಣ ಸಹಕಾರ ಕೊಡಬೇಕು ಆವತ್ತು ನಿಮ್ಮ ರೀತಿ ಂಗೆ ಟ್ರಾಫ್ ಏನು ಬಿಡಿ ಏನು ನಾವು ಕೇಳಬೇಕು ಯಾಕಂದರೆ ನಮ್ಮ ಜನ ಸುಮಾರುಗಳು ಮಾಡಿದ್ದಾರೆ ಆಮೇಲೆ ಇಲ್ಲಿ ಯಾವುದೇ ಅಷ್ಟೇ ಯಾವುದೇ ಜಾತಿಗೆ ಸಿಗುತ್ತೆ ಅಲೆ ಕೊಡಬೇಕು ಅಂತ ಹೇಳಿದ್ರೆ ಆವತ್ತು ಕೋಸ್ಟ್ ಬಿಡಿ ಮತ್ತೆ ಮತ್ತೆ ಪದೇ ಪದೇ ನೋಡೋದಕ್ಕೆ ಬಿಡಿ ಹಂಗಾಗಿ ನಿಮಗೆ ಸಂಪೂರ್ಣ ಸಹಕಾರ ಬೇಕು ನೆಕ್ಸ್ಟು ಜುಲೈ ಇಪ್ಪತ್ತನೇ ತಾರೀಕು ಮುದುವಾಗಲೇ ಒಂದು ಎಲ್ಲ ನಾವು ಕಾಲ ಒಂದು ಲೆವೆನ್ ಟು ಟ್ವೆಲ್ ಟೈಮಿಂಗು ಜಾಗ ಎಲ್ಲ ನಾವು ನಮ್ಮ ಹೆದರ್ ಹೇಳಿದ್ವಿ ಸಮುದಾಯ ಕಳಿಸ್ಕೊಂಡು ಆ ಜಾಗ ಎಲ್ಲ ಫಿಕ್ಸ್ ಮಾಡಿ ಅದನ್ನು ಶಾಸ್ತ್ರ ಶಾಸ್ತ್ರಜ್ಞರನ್ನ ಕರ್ಕೊಂಡು ಸ್ವಲ್ಪ ಬೆಂಕೂಟ ಕಟ್ಟಿ ಇವತ್ತಿನ ಮಳೆ ಸುಪರ್ಸ್ಪೆಟ್ ಮಾಡಿ ಅದನ್ನು ಡಿಸ್ಪೋಸ್ ಮಾಡಿ ಅಂತ ಕಾಲ ಅವತ್ತು ಎಂಡಿ ಮಿಷನರಿ ನಮಗೆ ಸಪೋರ್ಟ್ ಮಾಡಬೇಕಂತ शादियूं <laughs>